ಯಪ್ಪ ಯಪ್ಪ ಯಪ್ಪ, ಏನ್ ಬಿಸಿಲು ಏನ್ ಬಿಸಿಲು! ಅಲ್ಲ, ಮಳೆಗಾಲ ಸ್ಟಾರ್ಟ್ ಆದ್ರೂ ಈ ಪಟ್ಟಿ ಬಿಸಿಲು ಹೊಡಿತಾದಲ್ಲ, ಮನುಷ್ಯನ್ ಬದುಕ್ಬೇಕೋ ಬೇಡವೋ ದೇವ್ರೆ. ಅಜ್ಜಿ, ಏನಜ್ಜಿ ಕುತ್ಕೊಂಡ್ಬಿಟ್ಟಿದ್ಯಾ ಆಚ್ ಕಡೆ? ಇನ್ನೇನ್ಲ ಪಾಪ ಮಾಡೋದು ಒಳಗಡೆ ಬಿಸಿಲಲ್ಲಿ ಸೆಕೆ ತಡಿಯಕೈತಿಲ್ಲ, ಅದಕ್ಕೆ ಬಂದು ಕೂತ್ಕೊಂಡಪ್ಪ, ತಣ್ಣ ಗಾಳಿ ಬೀಸ್ತದೆ ಅಂತ. ಹಾ, ನನ್ನ ಮಗ ಸಿದ್ದರಾಮಯ್ಯ ಫ್ರೀ ಕರೆಂಟು ಅಂತ ಬಿಟ್ಬಿಟ್ಟು ಗಂಟೆಗೊಂದ್ಸಲಿ ಗಳಿಗೊಂದ್ಸಲಿ ತೆಗಿತಾನೆ. ಈ ದಗೆಲಿ ಒಳಗಡೆ ಫ್ಯಾನ್ ಹಾಕೊಂಡು ಕುತ್ಕೊಳ್ಳೋಣ ಅಂದ್ರೆ ಕರೆಂಟು ಇಲ್ಲ, ಏನಿಲ್ಲ. ಅಜ್ಜಿ ಬಂದದ್ ಬಾರಜ್ಜಿ ಕರೆಂಟು, ಫ್ಯಾನ್ ಹಾಕ್ತೀನಿ ಬಾ, ಒಳಗಡೆ ಕೂತ್ಕೋ. ಲೇ ಮಗ, ಕರೆಂಟ್ ಕೊಡ್ತಾನೆ ತೆಗಿತಾನೆ, ಕೊಡ್ತಾನೆ ತೆಗಿತಾನೆ ಕಣಲೇ. ಅವಾಗಿಂದ ನನಗೂ ನೋಡ್ ನೋಡ್ ಸಾಕಾಗಿಯೇ ಇಲ್ಲಿ ಬಂದು ಕೂತಿರೋದು. ಬಾ ಕುತ್ಕೋ ನೀನು, ಇಲ್ಲೇ ತಣ್ಣಗಾಯ್ತದ ಗಾಳಿ ಬೀಸ್ತದೆ. ಅಜ್ಜಿ, ನಾನು ಕುತ್ಕೊಳ್ಳಲ್ಲ ಇಲ್ಲಿ, ನಾನು ಆಟ ಆಡಕ್ ಹೋಗ್ಬಿಟ್ಟು ಬರ್ತೀನಿ, ನೀನು ಕೂತಿರು ಇಲ್ಲೇ. ಲೇ, ಈ ಬಿಸಿಲಲ್ಲಿ ಆಟವಂತೆ ಆಟ, ಕುತ್ಕೊಳಕ್ ಹಂಗಿದ್ದೀನಿ ಬಿಸಿಲಲ್ಲಿ ಹೋಗಿ ಒಣಕೊಂಬರಕ್ಕೆ, ಆಮೇಲೆ ತಲೆನೋವು ಕೈ ನೋವು ಕಾಲು ನೋವು ಕಣಮ್ಮ ಅಂತ ರಾತ್ರಿಗೆ ಬಂದು ಒಣಕೊಳಕ್ಕೆ. ಏನು ಆಟ ಆಡ್ತಾನೆ ಹಂಗೆಯ? ಕುತ್ಕವ ಇಲ್ಲಿ. ಏ ಅಜ್ಜಿ, ನೀನೇನಜ್ಜಿ ಹಿಂಗಾಡ್ತೀಯ? ನೀನು ಶಕೆ ಅಂತ ನೀನು ಬಂದು ಆಚೆ ಕಡೆ ಕೂತಿದೀಯಪ್ಪ. ನನಗೂ ಹಂಗೆ ಆಡ್ಬೇಕು ಅನಿಸ್ತದೆ, ನಾನು ಆಡ್ಕೊಂಡ್ ಬರ್ತೀನಿ, ಸುಮ್ಮನಿರು ನೀನು. ಲೇ ಪಾಪ, ಈ ಬಿಸಿಲಲ್ಲಿ ಆಟ ಗೀಟ ಏನು ಬೇಡ, ಸಂಜೆ ಮೇಲೆ ಬೇಕಾದ್ರೆ ಹೋಗಿವಂತೆ. ಈಗ ದಗ ದಗ ಅಂತ ಉರಿತಾ ಬಿಸಿಲು, ಈಗ ಆಡ್ಕೋತೀಯ? ಕುತ್ಕೋ. ಹೋಗಜ್ಜಿ, ನನ್ನ ಆಟ ಆಡಕ್ಕೂ ಬಿಡಲ್ಲ ಅಂತೀಯ ನೀನು. ಲೇ, ಇಂಥ ನಾಟಕ ಎಲ್ಲ ಆಡ್ಬೇಡ, ಸುಮ್ಮನೆ ಕುತ್ಕ ಇಲ್ಲಿ. ಆಯ್ತು ಬಿಡು, ನಾನು ಸಾಯಂಕಾಲಕ್ಕೆ ಹೋಗಿ ಆಡ್ಕೊಂಡ್ ಬರ್ತೀನಿ. ಅಜ್ಜಿ, ಅದು ಸರಿ, ಯಾರಿಗೂ ಓಟ್ ಹಾಕ್ತೆ ನೀನು ಈ ಸರಿ? ಏ, ಅದನ್ನೆಲ್ಲ ಹೇಳ್ಬಾರ್ದು ಕಣ ಪಾಪ, ಯಾರಿಗ್ ಹಾಕ್ದೋ ಯಾರಿಗ್ ಬಿಟ್ಟು ಅಂತ ಎಲ್ಲ ಇನ್ನೊಬ್ರ ಹತ್ರ ಹಂಗೆಲ್ಲ ಹೇಳ್ಕೋಬಾರ್ದು. ಏ ಅಜ್ಜಿ, ನಾನೇನು ಬೇರೆಯವ್ರ ಹತ್ರ ಹೇಳ್ಬಿಡ್ತೀನ ನಮ್ಮ ಅಜ್ಜಿ ಇವ್ರಿಗೆ ಹಾಕಿದ್ರು ಅಂತ ನೀನು ಹೇಳಿದ್ರೆ? ಹೇಳಜ್ಜಿ, ಯಾರಿಗಾಕ್ತೆ ಓಟ? ಲೇ ಪಾಪ, ನಾನು ಒಬ್ಬ ಒಳ್ಳೆ ವ್ಯಕ್ತಿಗೆ ಹಾಕಿದ್ದೀನಿ, ಸುಮ್ಮನೆ ಇರು ನೀನು. ಯಾರಿಗೋ ಒಬ್ರಿಗೆ ಹಾಕಿ ಬಂದಿದ್ದೀನಪ್ಪ ನಾನು. ಸರಿ ಆಯಿತು, ಯಾರಾಗಬೇಕು ಪ್ರಧಾನಿ ಹೇಳಜ್ಜಿ? ಕಾಂಗ್ರೆಸ್ ಆಗ್ಬೇಕಾ ಬಿ ಜೆ ಪಿ ಆಗ್ಬೇಕಾ? ಯಾರೋ ಒಬ್ರು ಆಯ್ತಾರ ಬಿಡ್ಲ ಮಗ, ಯಾರಿಗೆ ಜನ ಮೆಚ್ಚುಗೆ ತೋರಿಸಿ ಓಟ್ ಹಾಕೋರೋ ಅವ್ರು ಆಯ್ತಾರೆ. ಅಜ್ಜಿ, ನೀನು ಹಿಂಗೆ ಮಾತಾಡೋದು ನೋಡ್ತಿದ್ರೆ ನಿನ್ನೆ ನಿಲ್ಲಿಸ್ಬಿಡ್ಬೇಕಾಗಿತ್ತು ಕಣಜ್ಜಿ ಎಲೆಕ್ಷನ್ಗೆ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಎರಡು ಕಡೆ ಮಾತಾಡ್ತೀಯವ್ವ ನೀನು. ಓಹೋ ಸಿದ್ದರಾಮಯ್ಯ ಎರಡು ಸಾವಿರ ಕೊಡ್ತಾನಲ್ಲ ನಿನಗೆ, ಅದಕ್ಕೆ ಅವನಿಗೆ ಓಟ್ ಹಾಕಿರ್ತೀಯ ನೀನು, ನಂಗೆ ಗೊತ್ತು ಬಿಡಜ್ಜಿ.
ಏ ಕುತ್ಕೊಳ್ಳದೆ, ಎರಡು ಸಾವಿರ ನನಗೇನು ಭಾರಿ ಹಾಕ್ಬಿಟ್ಟಿಲ್ಲ ಅವನು. ಸ್ಟಾರ್ಟಿಂಗ್ ಒಂದು ಆರು ತಿಂಗಳು ಬಂದೇ ಇಲ್ಲಪ್ಪ ನನಗೆ. ಈಗೆಲ್ಲ ಒಂದು ಎರಡು ಮೂರು ತಿಂಗಳಿಂದ ಬಂದದ ಎರಡು ಸಾವಿರ. ಓ, ಎರಡು ಸಾವಿರ ನಂಬ್ಕೊಂಡು ಆ ಕಾಂಗ್ರೆಸ್ ಗೆಲ್ಸಕ್ಕಾಯ್ತದ ನಾವು? ಹಾಳಾದವು. ಓ, ಇನ್ನೇನಜ್ಜಿ, ಮೂರು ತಿಂಗಳಾರು ಬಂದದಲ್ಲ, ಇನ್ನು ಮುಂದಕ್ಕೂ ಬರ್ತದಪ್ಪ. ಬಸ್ ಬೇರೆ ಫ್ರೀ ಅದೇ, ಕರೆಂಟ್ ಫ್ರೀ ಅದೇ. ನೀವೆಲ್ಲ ಹೆಂಗಸರು ಕಾಂಗ್ರೆಸ್ಗೆ ಹಾಕಿರ್ತೀರ, ನಂಗೆ ಗೊತ್ತು. ಲೇ ಪಾಪ, ಆ ದುಡ್ಡನ್ನ ನಂಬ್ಕೊಂಡು ಜನ ಕಾಂಗ್ರೆಸ್ನ ಏನಾರ ಗೆಲ್ಸಿದ್ರೆ ಈ ಸರಿ ಚೊಂಬೆಯ ಜನಗಳಿಗೆ ಕಾಂಗ್ರೆಸ್ ಕೊಡೋದು. ಓ ಸುಮ್ಮನಿರು ನೀನು, ನಿಂಗೆ ಗೊತ್ತಾಗಲ್ಲ, ನೀನು ಚಿಕ್ಕವನಲ್ಲ, ನಿಂಗೆ ಏನು ಗೊತ್ತಾಗಲ್ಲ, ಹಂಗೆ ಅನ್ಕತಿ ಅಷ್ಟೇಯ. ನೀನು ದೊಡ್ಡವನ ಆಯ್ತಾ ಆಯ್ತಾ ನಿಂಗೆ ಗೊತ್ತಾಯ್ತದೆ, ಅವಾಗ ನೀನು ಯಾರಿಗಾಗ್ತೀಯ ಅಂತ ನಾನು ಕೇಳ್ತೀನಿ ಅವಾಗ. ಓಹೋ, ಏನು ಅಜ್ಜಿ ಮೊಮ್ಮಗ ಇಬ್ರು ಏನೋ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಾ ಆಚ ಕಡೆ? ಏ ಏನಿಲ್ಲ ಕಣ್ ಬಾರೆ ಗೌರಿ, ನನ್ನ ಮೊಮ್ಮಗ ಯಾರಿಗಾಗ್ತಜ್ಜಿ ಓಟ ಅಂತ ಕೇಳ್ತಿದ್ದ, ಅದಕ್ಕೆ ಮಾತಾಡ್ಕೊಂಡು ಕೂತಿದ್ದ. ಶಾಕೆ ಕಣೆ ಒಳಗಡೆ, ಹತ್ತತ್ತು ನಿಮಿಷಕ್ಕೂ ಕರೆಂಟ್ ತೆಗಿತಾವಿ ಬಡ್ಡತ್ತವು, ಶಕೆ ತಡ್ಕೊಳಕಾಯ್ತಿಲ್ಲವ ಒಳಗಡೆ, ಅದಕ್ಕೆ ಬಂದು ನಾನು ಕೂತಿದ್ದೀನಿ. ಬಾ, ಏನು ಇಷ್ಟು ದಿನ ಎಲ್ಲೋಗಿದೆ, ಕಾಣಿಸ್ಲೇ ಇಲ್ಲ? ಅಯ್ಯೋ, ನಮ್ಮನೇಲೂ ಕೆಲಸ ಕಣಜ್ಜಿ, ಮದುವೆ ಸೆಟ್ ಆಯ್ತಲ್ಲ, ಮದುವೆ ಆಗೋವರೆಗೂ ಇನ್ನ ಕೆಲಸನೇ. ನಮ್ಮ ಮದ್ರಂಗಿ ಮದುವೆ ಆಗೋವರೆಗೂ ಏನಾರ ಒಂದು ಇದ್ದೇ ಇರ್ತವೆ ಕಣಜ್ಜಿ. ಮನೆ ಗುಡಿಸು, ತೊಳಿ, ಪೇಂಟಿಂಗು ಅದು ಇದು ಅಂತ ಸಾಕು ಸಾಕಾಗಿ ಹೋಗತ್ ಕಣಜ್ಜಿ. ಓ ಅದು ನಿಜವೇ ಬುಡೆ ಗೌರಿ, ಮನೇಲಿ ಒಂದು ಕಾರ್ಯ ನಡಿಬೇಕಾದ್ರೆ ಕೆಲಸಗಳಿದ್ದಾವೆ ಕಣವ. ನಿಧಾನಕ್ಕೆ ಮಾಡ್ಕೊಳ್ಳಿ ನೀವು, ಹೆಂಗೂ ಇನ್ನೊಂದೆರಡು ದಿನ ಅದೇನೋ, ನಿಧಾನಕ್ಕೆ ಮಾಡ್ಕೊಳ್ಳಿ. ಹ್ಞೂ ಕಣಜ್ಜಿ, ಆದಷ್ಟು ಮಾಡ್ಕೊತಾ ಇದ್ದೀವಿ, ಮುಗಿತಾ ಬಂದದೆ, ಇನ್ನೇನಿಲ್ಲ, ಇನ್ನೊಂದು ದಿನದ ಕೆಲಸ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅಚ್ಚುಕಟ್ಟಾಗಿ ಎಲ್ಲ ಮುಗ್ದಂಗೆ ಕಣಜ್ಜಿ. ನೀವೇನು ಆರಾಮ? ಎಲ್ಲಿ ಶಾಂತಕ್ಕ ಕಾಣಿಸ್ತಾನೆ ಇಲ್ಲ? ಅಯ್ಯೋ ಇನ್ನೇನು ಆರಾಮ ಗೌರಿ, ಇದ್ದಿದ್ದೆಯ. ಓ ಈ ಬೇಸಿಗೆ ಕಳೆದು ಒಂಚೂರು ಮಳೆಗಾಲ ನರ ಬಂದರೆ ಓ ದನ ಕರ ಮನುಷ್ಯರು ಎಲ್ಲ ಒಂಚೂರು ಆರಾಮೇ ನೋಡವ. ಶಾಂತ ಒಳಗ ಅವಳೆ, ಏನೋ ಕೆಲಸ ಮಾಡ್ತಿರ್ಬೇಕು ಅವಳು. ಅಕ್ಕ ಗೌರಕ್ಕ, ನೀನ್ ಯಾಕಕ್ಕ ಹಾಕ್ತೆ ಓಟ? ನೀನು ಕಾಂಗ್ರೆಸ್ಗೆ ತಾನೇ ಹಾಕಿರೋದು ಓಟ? ಏ ನಾನು ಯಾಕೆ ಹಾಕ್ಲಿ ಗುಂಡ ಕಾಂಗ್ರೆಸ್ಗೆ? ಹ್ಞೂ, ನಾನು ಯಾಕೆ ಕಾಂಗ್ರೆಸ್ಗೂ ಹಾಕಿಲ್ಲ. ಆ ನನ್ನ ಮಕ್ಳಿಗೆ ಓಟ್ ಹಾಕಿದ್ರೆ ಅಷ್ಟೇ ನಮ್ಮ ಕತೆ, ಆಮೇಲೆ ಮುಳುಗಿಸ್ಬಿಡ್ತಾರೆ ನಮ್ಮೂರು ನಮ್ಮ ದೇಶ ಎಲ್ಲವ. ಓ ಓ ಚೆನ್ನಾಗಿ ದುಡ್ಡು ತಗೋತೀರ ಎಲ್ಲ ಹೆಂಗಸರು, ಫ್ರೀಯಾಗಿ ಓಡಾಡ್ತೀರಾ, ಎಲ್ಲ ತಗೊಂಡು ಇವಾಗ ಕಾಂಗ್ರೆಸ್ ಓಟ್ ಹಾಕಿಲ್ಲ ಅಂತ ಹೇಳ್ತೀರಾ? ಏ ಗುಂಡ, ನಾವೇನ್ ಕೇಳಿದ್ವ ಹೋಗಿ? ಅವ್ರು ಕೊಡ್ತೀವಿ ಅಂದಿದ್ರು, ಐದು ಗ್ಯಾರಂಟಿಗಳನ್ನ ಕೊಟ್ಟವ್ರೆ, ನಾವು ಬಳಸ್ಕೊತೀವಿ ಅಷ್ಟೇಯ. ಓ ನಮ್ಗೆ ಯಾರಿಗಾಕ್ಬೇಕು ಅನ್ನಿಸ್ತದೆ ಓಟು, ನಾವು ಅವ್ರಿಗೆ ಹಾಕೋದು. ಹ್ಞೂ ಅಪ್ಪ, ಅದೇಯ.
ಹ್ಞೂ ಸರಿ ಕಣಜ್ಜಿ, ನಾನಿನ್ ಬರ್ತೀನಿ. ಕುತ್ಕೊಂಡು ಮಾತಾಡಿ. ಏನೋ ಅಜ್ಜಿ ಮೊಮ್ಮಗ ಮಾತಾಡ್ತಿದ್ದೀರಾ, ಮಾತಾಡಿ. ನನಗೂ ಕೆಲಸದ ಒಂಚೂರು ನೋಡ್ತೀನಿ ಮನೆ ತಕ್ಕೋಗಿ. ಹ್ಞೂ ಸರಿ ಕಣೆ ಗೌರಿ, ಹೋಗ್ಬಾ. ಅಜ್ಜಿ, ಯಾವತ್ತಜ್ಜಿ ಮದ್ರಂಗಿ ಅಕ್ಕನ ಮದುವೆ? ಏ ಏನ್ ಇನ್ನೊಂದು ಮೂರ್ನಾಲ್ಕು ದಿನ ಇರ್ಬೋದು ಕಣಪ್ಪ. ಯಾಕೆ ಓದಿಯ ನೀನು ಮದುವೆಗೆ? ಹ್ಞೂ ಕಣಜ್ಜಿ, ಹೋಯ್ತೀವಿ. ಹ್ಞೂ ಬಸ್ ಮಾಡೋರಂತೆ. ನಾನು ನನ್ನ ಫ್ರೆಂಡ್ಸು ಎಲ್ಲ ಹೋಯ್ತೀವಿ. ಅದಕ್ಕೆ ಕೇಳಿದ್ದೀನಿ ಯಾವತ್ತು ಅಂತ. ಓಹೋ, ಫ್ರೆಂಡ್ಸ್ ಅಂತ ಫ್ರೆಂಡ್ಸು. ನಿಮ್ಮ ಅಪ್ಪಯ್ಯ ಕರ್ಕೊಂಡು ಹೋದ್ರೆ ನೀನು ಹೋಗೋದು? ಏನು ಫ್ರೆಂಡ್ಗಳ ಜೊತೆ ಮದ್ವೆಗೆ ಹೋಗೋಣ ಹೇಳ್ತಾವನೆ ದೊಡ್ಡ ಮನುಷ್ಯ. ಅಜ್ಜಿ, ನಾನು ಆಗ್ಲೇ ಅಪ್ಪಯ್ಯಂಗೆ ಹೇಳ್ತೀನಿ, ನಾನು ಮದ್ರಂಗಿ ಅಕ್ಕನ ಮದ್ವೆ ಕರ್ಕೊಂಡೋಗು, ಎಲ್ಲಾರು ಬತ್ತವ್ರೆ ಅಂತ. ಇಲ್ಲಿಂದ ಹೋಗೋವರೆಗೂ ಅಪ್ಪಯ್ಯನ ಜೊತೆ ಹೋಯ್ತೀನಿ. ಬಸ್ ಹತ್ತಿದ ಮೇಲೆ ನನ್ನ ಫ್ರೆಂಡ್ಸ್ಗಳ ಜೊತೆನೇ ಇರ್ತೀನಲ್ಲ. ಏ ಮಗ, ಹುಷಾರಾಗಿ ನಿಮ್ಮ ಅಪ್ಪನ ಕೈ ಹಿಡ್ಕೊಂಡೋಗಿ ವಾಪಸ್ ನಿಮ್ಮ ಅಪ್ಪನ ಜೊತೆನೇ ಬರಬೇಕು. ಹಂಗೆಲ್ಲ ಫ್ರೆಂಡ್ಗಳು ಅಂತ ಹೋದ್ರೆ ಆಮೇಲೆ ಬಸ್ ಗೀಸ್ ಏನಾರ ಮಿಸ್ ಆಯ್ತಪ್ಪ, ಏನು ಮಾಡ್ತೀರಾ? ಆಮೇಲೆ ಗೊತ್ತಿಲ್ದಿರೋ ಊರಲ್ಲಿ ಕಳ್ದೋಯ್ತೀರ ಆಮೇಲೆ. ಅದಕ್ಕೆ ಯಾವ ಹುಡುಗರ ಜೊತೆನೂ ಎಲ್ಲ ಹೋಗಕ್ಕೆ ಹೋಗ್ಬೇಡ ಹಂಗೆ. ರಾತ್ರಿ ಹೊತ್ತು ಕತ್ಲೆ ಬೇರೆ ಕಾಣಿಸಲ್ಲ. ನಿಮ್ಮ ಅಪ್ಪನ ಜೊತೆನೇ ಹೋಗಿ ನಿಮ್ಮ ಅಪ್ಪನ ಜೊತೆನೇ ಬಂದ್ಬಿಡು. ಹ್ಞೂ ಆಯಿತು ಬಿಡಜ್ಜಿ, ನಾನು ಯಾರ ಜೊತೆನೇನು ಹೋಗಲ್ಲ, ಅಪ್ಪಯ್ಯನ ಜೊತೆನೇ ಹೋಗ್ಬಿಟ್ಟು ಅಪ್ಪಯ್ಯನ ಜೊತೆನೇ ಬರ್ತೀನಿ. ಹ್ಞೂ ಹಂಗೆ ಮಾಡಬೇಕು. ಹಂಗೆಲ್ಲ ಯಾರ್ಯಾರ ಜೊತೆ ಹೋಗಕ್ಕೆ ಹೋಗ್ಬಾರ್ದು ಕಣ್ಮಗ. ಆಮೇಲೆ ಯಾರ ಹಿಡ್ದಿಡ್ಕೊಂಡು ಹೋಗ್ಬಿಡ್ತಾರೆ ಗೊತ್ತಲ್ಲ, ಮಕ್ಕಳು ಕಳ್ರು ಅವರು ಇವರು ಅಂತ ಬರೋದು. ಹಂಗೆಲ್ಲ ಎಲ್ಲೂ ಹೋಗ್ಬಾರ್ದು. ಏ ಅಜ್ಜಿ, ಮಕ್ಕಳು ಕಳ್ರು ಇಲ್ಲ, ಯಾ ಕಳ್ರು ಇಲ್ಲ, ನೀವೆಲ್ಲ ನಮಗೆ ಎದುರಸಕ್ಕೆ ಕೇಳ ಸುಳ್ಳು ಇದು, ನಮಗ್ ಗೊತ್ತಿಲ್ವಾ? ಏ ಇಲ್ಲ ಕಣ್ಮಗ, ಮಕ್ಕಳು ಕಳ್ರು ಅವರೇ. ಮಕ್ಕಳು ಕಳ್ರು ಏನಾರ ನೀವು ಅವ್ರ ಕೈಗೆ ಸಿಗಾಕೊಂಡ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಒಂದು ಕೈಯೋ ಒಂದು ಕಾಲು ಮುರಿದ್ಬಿಟ್ಟು ಆಮೇಲೆ ಮಕ ನೀವು ನೀವು ಅಂತಾನೆ ಗೊತ್ತಾಗಲ್ಲ ಮಗ. ಹಂಗೆ ಮಾಡ್ಬಿಟ್ಟು ರೋಡಲ್ಲೆಲ್ಲ ನಿಲ್ಲಿಸ್ತಾರೆ, ಹೋಗಿ ಭಿಕ್ಷೆ ಬೇಡಿ ಅಂತ. ಅವಾಗ ಏನು ಮಾಡ್ತೀಯಾ ನೀನು? ಯವ್ವಾ, ಹೌದೇನಜ್ಜಿ, ಹಂಗೆಲ್ಲ ಮಾಡ್ತಾರ ಮಕ್ಕಳು ಕಳ್ರು? ಯಪ್ಪ, ನಾನೆಲ್ಲೂ ಹೋಗಲ್ಲ ನಮ್ಮಪ್ಪ ಏನ್ ಬಿಟ್ಟಂಗಾರೆ. ಹ್ಞೂ ಮತ್ತೆ ನೀನು ಸುಮ್ಮನೆ ಅನ್ಕೊಂಡಿದೀಯಾ? ಮಾಡು, ಹಂಗೆಲ್ಲ ಮಾಡ್ತಾರೆ ಅಂತಾನೆ ಮಕ್ಕಳನ್ನ ಯಾರು ಎಲ್ಲೂ ಬಿಡಲ್ಲ. ನೀನು ಹುಷಾರಾಗಿರ್ಬೇಕು ಮನೆಯವ್ರ ಜೊತೆ. ಆಯ್ತು ಅಜ್ಜಿ, ನಾನು ಇನ್ಮೇಲೆ ಹುಷಾರಾಗಿ ಇರ್ತೀನಿ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನೀವು ನಿಮ್ಮ ಮಕ್ಕಳನ್ನ ಎಲ್ಲೂ ಬಿಡಕ್ಕೆ ಹೋಗ್ಬೇಡಿ. ಹ್ಞೂ ಮಕ್ಕಳು ಕಳ್ರು ಅಂತ ಹಿಂಗೆ ಹೇಳಿ ಸ್ವಲ್ಪ ಭಯ ಇಟ್ಟಿರಿ ಅವ್ರಿಗೂ. ಹ್ಞೂ ಸರಿ, ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಬಾಯ್.